ಹರಿ ಓಂ ಗುರುಭ್ಯೋ ನಮಃ. ಎಲ್ಲ ಆತ್ಮೀಯರು ಕೂಡ ನಮಸ್ಕಾರ. ಈಗ ನಾವು ಮಾಸ ಭವಿಷ್ಯ ಅಂದರೆ ಸೆಪ್ಟೆಂಬರ್ ತಿಂಗಳಲ್ಲಿ ದ್ವಾದಶ ರಾಶಿಗಳವರಲ್ಲಿ ಕನ್ಯಾ ರಾಶಿಯವರಿಗೆ ಯಾವ ರೀತಿ ಇದೆ ಸೆಪ್ಟೆಂಬರ್ ತಿಂಗಳ ಪೂರ್ತಿ ಅಂತ ನಾವು ನೋಡೋಣ. ಸೆಪ್ಟೆಂಬರ್ ಅಂದ ತಕ್ಷಣವೇ ಭಾದ್ರಪದ ಮಾಸ, ಭಾದ್ರಪದ ಮಾಸ ನಡೆಯುತ್ತೆ. ಭಾದ್ರಪದ ಮಾಸದಲ್ಲಿ ವಿಶೇಷವಾಗಿ ಗೌರಿ ಗಣೇಶ ಹಬ್ಬದ ವಿಶೇಷ, ತುಂಬ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ನಡೆಯುವಂತಹ ಕಾರ್ಯಕ್ರಮ. ಆ ಒಂದು ದೇವತಾ ಒಂದು ಉತ್ಸವಗಳು ತುಂಬ ಅದ್ಭುತವಾಗಿ ಮಾಡುವಂತಹದ್ದು. ಹಾಗಾಗಿ ತುಂಬ ಸಂತೋಷಭರಿತವಾದಂತಹ ಒಂದು ಹಬ್ಬಗಳು ಈ ಒಂದು ಮಾಸದಲ್ಲಿ ಬರುತ್ತೆ. ಹಾಗಾಗಿ ಈ ಮಾಸದಲ್ಲಿ ಅಷ್ಟೊಂದು ಸಂತೋಷಕರವಾಗಿರ್ತಕ್ಕಂಥ ಸಮಯದಲ್ಲಿ ಗ್ರಹಗಳ ಒಂದು ಚಲನೆ ಬದಲಾವಣೆಯಿಂದ ಏನೆಲ್ಲ ಪ್ರತಿಫಲಗಳು ಬರುತ್ತೆ ಅನ್ನುವಂತಹದ್ದನ್ನು ನಾವು ಸೆಪ್ಟೆಂಬರ್ ತಿಂಗಳ ಮಾಸ ಭವಿಷ್ಯದಲ್ಲಿ ನೋಡೋಣ. ಹಾಗಾಗಿ ಕನ್ಯಾ ರಾಶಿಯವರಿಗೆ ಮುಖ್ಯವಾಗಿ ಸ್ವಲ್ಪ ದುಗುಡ, ವ್ಯಾಕುಲತೆ, ವೈಪರೀತ್ಯ, ಒತ್ತಡ, ಸ್ಥಿರತ್ವ ಇರೋದಿಲ್ಲ. ಸ್ವಲ್ಪ ಕಸಿವಿಸಿ ಇರ್ತಕ್ಕಂತಹದ್ದು ನಡೀತಾ ಇರತ್ತೆ. ಆಗಸ್ಟ್ ತಿಂಗಳಲ್ಲೇ ಪ್ರಾರಂಭ ಆಗಿರುತ್ತೆ. ಏನು ಮಾಡೋಣ, ಏನು ಮಾಡಬಾರ್ದು ಅನ್ನುವಂತಹ ಕಸಿವಿಸಿಗಳ ಇದು ನಡೀತಾ ಇರುತ್ತೆ. ಯಾಕಪ್ಪ ಅಂತಂದರೆ ನಿಮ್ಮ ರಾಶಿಯಲ್ಲಿ ಕೇತು ಸಂಚಾರ ಆಗ್ತಾ ಇದೆ, ಮತ್ತು ರಾಹು ದೃಷ್ಟಿ ಇದೆ. ಹಾಗಾಗಿ ಸರ್ಪದೋಷ ಪೂರ್ತಿಯಾಗಿದೆ. ಹಾಗಾಗಿ ಶ್ರೀಕಾಳಹಸ್ತಿಗೆ ಹೋಗಿ ರಾಹುಕೇತು ಶಾಂತಿ ಮಾಡಿಸ್ಕೊಂಡು ಬಂದರೆ ನಿಮಗೆ 1.5 ವರ್ಷಗಳ ಕಾಲ ಈ ಒಂದು ಸರ್ಪದೋಷ ಕಾಟದಿಂದ ನಿವಾರಣೆಯನ್ನು ಪಡೆಯುವಂತಹ ಸದವಕಾಶ ನಿಮ್ಮದಾಗಿರುತ್ತೆ. ಹಾಗಾಗಿ ಈ ಒಂದು ಪ್ರಯತ್ನ ಮಾಡಿ ತುಂಬ ಶುಭ ಫಲ ಕೊಡುತ್ತೆ. ಏಕೆಂದರೆ ಇನ್ನೂ ಒಂದು 6-8 ತಿಂಗಳವರೆಗೂ ಈ ಒಂದು ಸರ್ಪದೋಷ ಇರುತ್ತೆ. ಆಲ್ರೆಡಿ ಒಂದು ವರ್ಷದವರೆಗೂ ಆಗಿದೆ ಬಂದು. ಹಾಗಾಗಿ ಜೊತೆಗೆ ನಿಮ್ಮ ರಾಶಿಯಲ್ಲಿ ಶುಕ್ರ ನೀಚ ಸ್ಥಿತಿ ಸಂಚಾರ 18ನೇ ತಾರೀಕುವರೆಗೂ ಇರುತ್ತೆ. ಹಾಗಾಗಿ 18ವರೆಗೂ ಇರ್ತಕ್ಕಂತಹ ಒಂದು ಶುಕ್ರ ನೀಚ ಸ್ಥಿತಿ ನಿಮಗೆ ಸ್ವಲ್ಪ ವೈಪರೀತ್ಯಗಳನ್ನು ಕೊಡುವಂತಹದ್ದಿರುತ್ತೆ. ಹಾಗೆ ಸ್ಥಿರತ್ವ ಇರೋದಿಲ್ಲ, ದುಗುಡ ಇರುತ್ತೆ, ಫೈನಾನ್ಷಿಯಲ್ ಸ್ಟೇಟಸ್ ವಿಚಾರದಲ್ಲಿ ಕಸಿವಿಸಿ ಇರುತ್ತೆ, ಸುಖ ನೆಮ್ಮದಿಯನ್ನು ಕಳ್ಕೊಳ್ಳುವಂತಹದ್ದಿರುತ್ತೆ, ದಾಂಪತ್ಯ ಸೌಖ್ಯ ಪಡೆಯುವಂತಹ ಯೋಗದಲ್ಲಿ ವೈಪರೀತ್ಯಗಳು ಬರುವಂತಹ ಸ್ಥಿತಿಗಳಿರುತ್ತೆ. ಹಾಗಾಗಿ ಒಂದು ಅಮ್ಮನವರ ದೇವರ ದರ್ಶನ ಮಾಡಿ 6 ದಿನಗಳ ಕಾಲ ಕೆಂಪು ಹೂವಿನ ಅಷ್ಟೋತ್ತರನ ಮಾಡಿಸ್ಕೊಳ್ಳಿ. ಈ ತಿಂಗಳಲ್ಲಿ ಶುಭದಾಯಕವಾದಂತಹ ಫಲನ ನೀವು ಪಡಿತೀರಾ. ನಿಮ್ಮ ರಾಶಿಗೆ ಸೂರ್ಯ 16ನೇ ತಾರೀಕು ಬರ್ತಾ ಇದ್ದಾನೆ, 23ಗೆ ಬುಧ ಬರ್ತಾ ಇದ್ದಾನೆ. ಹಾಗಾಗಿ ಬುಧ ನಿಮ್ಮ ರಾಶಾಧಿಪತಿ, ಉಚ್ಚ ಸ್ಥಿತಿ ಕನ್ಯಾ ರಾಶಿಯಲ್ಲಿ. ಹಾಗಾಗಿ 23ರ ನಂತರ ನಿಮ್ಮದೇ ಆದಂತಹ ಪ್ರಯತ್ನಗಳು ತುಂಬ ಚಾಲನೆಗೆ ಬರುತ್ತೆ. ಸೂರ್ಯ ಮತ್ತೆ ಬುಧ ಯತಿ ಆಗ್ತಾ ಇದ್ದಾರೆ. ಹಾಗಾಗಿ ತುಂಬಾ ತುಂಬಾನೇ ಶುಭ ಫಲ ನೋಡ್ತೀರಾ. 16 ದಾಟಿದ ನಂತರ 23ರ ನಂತರ ಹೆಚ್ಚಿನ ಸ್ಥಿತಿಯಲ್ಲಿ ಈ ಒಂದು ಯೋಗ ನಿಮ್ಮದಾಗಿರತ್ತೆ. ಯಾಕಂತಂದ್ರೆ ಶುಕ್ರ ಕೂಡ 18ಗೆ ನಿಮ್ಮ ರಾಶಿಯಿಂದ ನೀಚ ಸ್ಥಿತಿಯಿಂದ ಮುಂದಿನ ರಾಶಿಗೆ ಹೊರಟೋಗ್ತಾನೆ, ತುಲಾ ರಾಶಿಗೆ ನೀಚತ್ವ ಹೊರಟೋಗುತ್ತೆ. ಹಾಗಾಗಿ 23ರ ನಂತರ ಅದ್ಭುತವಾದಂಥ ಸಮಯ ಅಂದ್ರೆ ಸೆಪ್ಟೆಂಬರ್ ತಿಂಗಳ ಅಂತ್ಯದಲ್ಲಿ, ಅಂದ್ರೆ ಸೆಪ್ಟೆಂಬರ್ ನಂತರ ಅಂತ್ಯ ಅಂತೇಳಿ ಹೇಳಿದ್ಮೇಲೆ ನಿಮಗೆ ಸೆಪ್ಟೆಂಬರ್ ನಂತರ ಅಕ್ಟೋಬರ್ ತಿಂಗಳಲ್ಲಿ ಕೂಡ ಈ ಒಂದು ಪ್ರತಿಫಲ ಪಡೆಯುವಂಥದ್ದು. ಯಾಕೆಂದ್ರೆ ಆಶ್ವೀಜ ಮಾಸ ಬರುತ್ತೆ, ದಸರಾ ತಿಂಗಳು ಬರುವಂತಹದ್ದು, ಆವಾಗಲೂ ಸಹ ಈ ಒಂದು ಯೋಗ ಸುಮಾರು 1 ತಿಂಗಳ ಕಾಲ ಇರುತ್ತೆ. ಹಾಗಾಗಿ ಒಳ್ಳೆಯ ರೀತಿಯ ಒಂದು ಪ್ರಯತ್ನಗಳು ನಡೆಯುವಂತಹದ್ದು 23ರ ನಂತರ. ಹಾಗೆ ಈ ವಿಚಾರ ತುಂಬಾ ಅದ್ಭುತವಾಗಿದೆ ನಿಮ್ಮ ರಾಶಿಗೆ. ಹಣಕಾಸಿನ ವಿಚಾರ 18ರ ನಂತರ ಸ್ವಲ್ಪ ದುಡ್ಡು ಕಾಸು ಬರುವಂತಹ ಸ್ಥಿತಿ ಹೆಚ್ಚಾಗಿರುತ್ತೆ. ಮತ್ತೆ ಪ್ರಯತ್ನ ಕಾರ್ಯ ವಿಚಾರ ಸ್ವಲ್ಪ ವೃತ್ತಿಯಲ್ಲಿ, ಕೆಲಸದಲ್ಲಿ, ಕಾರ್ಯದಲ್ಲಿ ಬಿಸ್ನೆಸ್ ಡೆವಲಪ್ಮೆಂಟ್ ಮಾಡ್ಕೊಳ್ಳುವಂತಹ ಪ್ರಯತ್ನಗಳು ಹೆಚ್ಚಿನ ಸ್ಥಿತಿಯಲ್ಲಿ ನಿಮಗೆ ಇವಾಗ ನಡೆಯುವಂತಹದ್ದು. ಪ್ರಯತ್ನ ಬಲ ನಿಮಗೆ ವೃತ್ತಿಯಲ್ಲಿ, ಕರ್ಮದಲ್ಲಿ ನಡೆಯುವಂತಹದ್ದು, ವ್ಯವಹಾರದಲ್ಲಿ ನಡೆಯುವಂತಹದ್ದು ನಿಮ್ಮದಾಗಿರುತ್ತೆ. ಸೊ ಇನ್ನು ಮನೆ ಕಡೆ ಸ್ವಲ್ಪ ಭಾಗ್ಯ ಪ್ರಾಪ್ತಿಯೋಗಳು ಹೆಚ್ಚಾಗಿ 18ರ ನಂತರ ಉತ್ತಮ ಸ್ಥಿತಿಯಲ್ಲಿ ನಡೆಯುತ್ತೆ. ಗಮನಿಸ್ಕೊಳ್ಳಿ, 18ರ ನಂತರ ನಿಮ್ಮ ಮನೆ ಕಡೆ ಏನೋ ಒಂದು ಭಾಗ್ಯಗಳು, ಏನೋ ಒಂದು ಡಿಸೈಡ್ ಮಾಡ್ತೀರಾ, ಏನೋ ಬೇಕು ನಮಗೆ, ಇದನ್ನು ತಗೋಬೇಕು, ಬಳಸ್ಕೋಬೇಕು ಅಂತ. ವಾಹನ ಆಗಿರ್ಬೋದು, ಒಂದು ಯಂತ್ರ ಆಗಿರ್ಬೋದು, ಒಂದು ವಸ್ತು ಆಗಿರ್ಬೋದು, ಒಟ್ನಲ್ಲಂತೂ ಶುಭದಾಯಕ ಫಲಾನ ಪಡೆಯುವಂತಹ ಒಂದು ಯೋಗ, ಬಲ, ಅಭಿವೃದ್ಧಿ, ಅಧಿಕಾರ, ಐಶ್ವರ್ಯವೆಲ್ಲ ಕೂಡ 18ರ ನಂತರ ಬರ್ತಾ ಇದೆ ಸೆಪ್ಟೆಂಬರ್ ತಿಂಗಳಲ್ಲಿ. ಇನ್ನು ವಿದ್ಯಾರ್ಥಿಗಳಿಗೆ ಸ್ವಲ್ಪ ನೀರಸವಾದಂತಹ ಪ್ರಯತ್ನಗಳು ಮುಂದುವರಿಯುತ್ತೆ. ಹಾಗಾಗಿ ಶನಿ ದರ್ಶನ ಮಾಡಿ, ಹಾಗೆ ಉತ್ತಮವಾದಂತಹ ಒಂದು ಸಾರಾಂಶ ಸಿಗತ್ತೆ. ಸ್ವಲ್ಪ ಸ್ಲೋ ಆಗಿರ್ತೀರಾ, ಮುಂದುವರಿಸೋದಕ್ಕೋಸ್ಕರ ಸ್ವಲ್ಪ ಶನಿ ದರ್ಶನ ಮಾಡಿದ್ರೆ ಉತ್ತಮವಾದಂಥ ಫಲಪ್ರಾಪ್ತಿ ಇರುತ್ತೆ. ಮತ್ತೆ ಎಜುಕೇಶನಲ್ ಫ್ರೆಂಡ್ಸಿಂದ ಸ್ವಲ್ಪ ಅಭಿವೃದ್ಧಿದಾಯಕ, ಒಳ್ಳೆ ಸ್ನೇಹಿತರ ಮಿತ್ರರು ಯತಿ ಆಗ್ತಾರೆ, ಜೊತೆ ಆಗ್ತಾರೆ ನಿಮ್ಮ ಜೊತೆ. ಹಾಗಾಗಿ ಅವರಿಂದ ಒಳ್ಳೆ ರೀತಿ ಎಕ್ಸ್ಪೆಕ್ಟ್ ಮಾಡ್ಬೋದು, ನಿಮಗೆ ಅನುಕೂಲ ಸ್ಥಿತಿ ಇರುತ್ತೆ. ಇನ್ನು ವಿವಾಹ ವಿಚಾರ ಸರ್ಪದೋಷ ಹೇಳಿದ್ದೀನಿ. ಹಾಗಾಗಿ ನಿಮ್ಗೆ ಸರ್ಪದೋಷ ಇರೋದ್ರಿಂದ ಆದಷ್ಟು 1 ವರ್ಷಗಳ ಕಾಲದಿಂದ ನಡೀತಾ ಇನ್ನು 6-7 ತಿಂಗಳಿದೆ. ಹಾಗಾಗಿ ನೀವು ಕಾಲಸ್ಸಿಗೆ ಹೋಗಿ ಬರೋದ್ರಿಂದ ವಿವಾಹ ಸಂಬಂಧಗಳು ನಿರ್ಣಯ ಆಗತ್ತೆ, ಇಲ್ಲ ಅಂದ್ರೆ ಅಡಚಣೆಗಳಿಂದ ಕೂಡಿರುತ್ತೆ. ಈ ಸಮಯದಲ್ಲಿ ಯಾರು ಕನ್ಯಾ ರಾಶಿಯವರು ವಿವಾಹ ಆಗ್ತಾರೆ ಅಂತಹ ಅವರ ದಾಂಪತ್ಯ ಅಸ್ಪಷ್ಟವಾಗಿರುತ್ತೆ, ಸುಖದಾಯಕವಾಗಿರಲ್ಲ, ವೈಷಮ್ಯಗಳಿಂದ ಕೂಡಿರುತ್ತೆ, ವೈಪರೀತ್ಯಗಳಿಂದ ಕೂಡಿರುತ್ತೆ.
ಕೆಲವರು ಡೈವರ್ಸ್ಗಳಾಗ್ಬಿಡ್ತಾರೆ. ಅವ್ರ ಜಾತಕದಲ್ಲೂ ಕೂಡ ಏನೋ ಸರ್ಪದೋಷ ಇತ್ತು ಅಂದ್ರೆ ಈಗ ನಡೀತಾ ಇರ್ತಕ್ಕಂತಹ ಗೋಚಾರ ಫಲ ಸರ್ಪದೋಷದ ಎಫೆಕ್ಟ್ ಅವ್ರ ಮೇಲೆ ಖಂಡಿತವಾಗಿ ಬರುತ್ತೆ. ಡೈವರ್ಸ್ ಆಗ್ಬಿಡುವಂತಹದ್ದು, ವಿಚ್ಛೇದನ ಆಗಿ ದೂರ ದೂರ ಆಗ್ಬಿಟ್ಟು ಮತ್ತೆ ಬೇರೊಂದು ಸಂಬಂಧ ನೋಡುವಂತ ಪ್ರಯತ್ನಗಳು ಮಾಡಕ್ ಹೋಗ್ತೀರಾ. ಹಾಗಾಗಿ ಆ ಒಂದು ವೈಪರೀತ್ಯ ಇದೆ. ಆದ್ರೂ ಸಹ ಸಪ್ತಮಾಧಿಪತಿ ಭಾಗ್ಯದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಸ್ವಲ್ಪ ದಂಪತಿಗಳಿಗೆ ಸ್ವಲ್ಪ ಸೌಖ್ಯ ಇದೆ. ಮತ್ತೆ ಪುಣ್ಯಾರ್ಥಿಗಳ ದರ್ಶನ, ಸೊ ತಿರುಗಾಡುವಂತಹದ್ದು ಅಲ್ಲಿ ಇಲ್ಲಿ ಇವೆಲ್ಲ ಕೂಡ ನಡೆಯುತ್ತೆ, ಶುಭದಾಯಕವಾಗಿದೆ. ಆರೋಗ್ಯ ವಿಚಾರ ನೋಡಿದ್ರೆ ಸ್ವಲ್ಪ ಡೈಜೆಷನ್ ರಿಲೇಟೆಡ್ಡು, ಅಂದ್ರೆ ತಿಂಡಿ ತಿನಿಸುಗಳು ತಿನ್ನುವಂತಹ ವಿಚಾರ, ಹಾಗಾಗಿ ಜೀರ್ಣಕ್ರಿಯೆಯಲ್ಲಿ ಸ್ವಲ್ಪ ವ್ಯತ್ಯಯಗಳು ವೈಪರೀತ್ಯಗಳು ಬರುತ್ತೆ. ಶೀತ ಮತ್ತು ಅಲರ್ಜಿ ಉಂಟಾಗುವಂತಹ ಸ್ಥಿತಿ ಬರುವಂತಹದ್ದಿದೆ. ಸೊ ಅದು ಬಿಟ್ಟರೆ ಬೇರೆ ಯಾವುದೇ ವೈಪರೀತ್ಯಗಳಿಲ್ಲ. ಭಾಗ್ಯಪ್ರಾಪ್ತಿ ವಿಚಾರ 18ರವರೆಗೂ ಹೆಚ್ಚಿನ ಸ್ಥಿತಿಯಲ್ಲಿ ಭಾಗ್ಯಗಳಿಗೆ ಎಕ್ಸ್ಪೆಕ್ಟ್ ಮಾಡಬೇಡಿ. 18ರ ನಂತರ ನಿಮ್ಮದೇ ಆದಂತಹ ಭಾಗ್ಯ, ಅಧಿಕಾರ ಭಾಗ್ಯ, ವೃತ್ತಿಯಲ್ಲಾಗಿರ್ಬೋದು, ವ್ಯವಹಾರದಲ್ಲಾಗಿರ್ಬೋದು, ಬಿಸ್ನೆಸ್ ಅಲ್ಲಾಗಿರ್ಬೋದು, ಇವುಗಳಲ್ಲಿ ಭಾಗ್ಯನ ಕೂಡ ನೀವು ಪಡೆಯುವಂತಹ ಸ್ಥಿತಿ ನಿಮ್ಮದಾಗಿದೆ. ಉತ್ತಮ ಫಲ ಇದೆ. ಇನ್ನು ಕರ್ಮಸ್ಥಾನ ಈಗಾಗಲೇ ಹೇಳಿದೆ, ಕರ್ಮದಲ್ಲಿ ಸ್ಥಿರತ್ವ ಇದೆ, ಬಲ ಇದೆ, ಪಟುತ್ವ ಇದೆ, ಮುಂದುವರ್ಸ್ಕೊಂಡು ಹೋಗ್ತೀರಾ, ಯಾವುದೇ ರೀತಿ ವೈಪರೀತ್ಯಗಳಿರೋದಿಲ್ಲ. 23ರ ನಂತರ ವೃತ್ತಿಯಲ್ಲಿ ನಿಮ್ಮ ಕೆಲಸ ಕಾರ್ಯದಲ್ಲಿ ವಿಶೇಷವಾದಂತಹ ಚೇತರಿಕೆ, ಗ್ರೋತ್ ಬರುತ್ತೆ. ಅಲ್ಲಿವರೆಗೂ ಸ್ವಲ್ಪ ಸ್ಲೋ ವೈಪರೀತ್ಯ ಇತ್ತು. 23ರ ನಂತರ ಟೋಟಲಿ ಡಿಫ್ರೆಂಟ್ ನೀವು ನೋಡ್ತೀರಾ. ಇನ್ನು ಆದಾಯ ಮತ್ತು ಖರ್ಚಿನ ವಿಚಾರ ನೋಡಿದ್ರೆ 16ನೇ ತಾರೀಕುವರೆಗೂ ಸ್ವಲ್ಪ ಖರ್ಚುಗಳು ವ್ಯವಹಾರಗಳಿಗೋಸ್ಕರ ಮಾಡ್ತೀರಾ. 16ರ ನಂತರ ನಿಮ್ಮ ವೈಯಕ್ತಿಕವಾದಂತಹ ನಿರ್ಣಯಗಳಿಗೋಸ್ಕರ ಖರ್ಚುಗಳು ಬರುತ್ತಷ್ಟೇ, ಬೇರೆ ರೀತಿಯ ಒಂದು ಅನವಶ್ಯಕವಾದಂತಹ ಒಂದು ವೈಪರೀತ್ಯಗಳಿಗೆ ಖರ್ಚುಗಳು ಬರೋದಿಲ್ಲ. ಒಂದು ಸ್ವಲ್ಪ ಮಟ್ಟಿಗೆ ಅನವಶ್ಯಕ ವೈಪರೀತ್ಯಗಳು ಅಂತಂದ್ರೆ 16, 17, 18 ಈ 3 ದಿವಸಗಳ ಕಾಲ ಸ್ವಲ್ಪ ಖರ್ಚುಗಳು ಗೊತ್ತಿದ್ದು ಗೊತ್ತಿಲ್ಲದಿರ ಆಗ್ಬಿಡುವಂತಹದ್ದಿರುತ್ತೆ. ಆ ಒಂದು 3 ದಿನಾಂಕಗಳನ್ನ ಗಮನಿಸಿ ಆ ಥರ ಒಂದೇನಾದರೂ ಖರ್ಚುಗಳು ಬಂತು, ಯಾವುದೋ ಒಂದು ಫೋನ್ ಬಂತು, ಆ ದುಡ್ಡು ಕೊಡಬೇಕು ಅನ್ನುವಂಥದ್ದಿದ್ರೆ ಆ 3 ದಿನಾನ ಅವಾಯ್ಡ್ ಮಾಡಿ, ಮತ್ತೆ ಉಳಿದ ದಿನಗಳಲ್ಲಿ ನೀವು ದುಡ್ಡು ಉಳಿಸ್ಕೊಳ್ಳುವಂಥ ಪ್ರಯತ್ನ ಮಾಡ್ಕೋ, ತೊಂದರೆ ಇರಲ್ಲ. ಒಟ್ಟಾರೆಯಾಗಿ ಒಂದು ವಿವಾಹ ವಿಚಾರಕ್ಕೋಸ್ಕರ ಮತ್ತು ವೈಯಕ್ತಿಕವಾಗಿ ದೃಢ ಸ್ಥಿರತ್ವದಲ್ಲಿ ವೈಪರೀತ್ಯ ಇವು ಬಿಟ್ಟರೆ ಬೇರೆ ಹೆಚ್ಚಿನ ಸ್ಥಿತಿಯಲ್ಲಿ ವೈಪರೀತ್ಯಗಳು ಕಾಣಿಸ್ತಾ ಇಲ್ಲ. ಒಟ್ಟಾರೆಯಾಗಿ ಒಂದು ಭಾಗ್ಯ ವಿಚಾರ ಆಗಿರ್ಬೋದು, ಸೊ ಆರೋಗ್ಯದ ಆಗಿರ್ಬೋದು, ಸಾಧಾರಣ ಮಟ್ಟಿಗೆ ಉತ್ತಮ ಫಲ ಇದೆ. ಹೆಚ್ಚಿನ ಟೆನ್ಷನ್ ತಗೊಳ್ಳುವಂತಹದ್ದು, ವರಿ ಆಗುವಂತಹದ್ದು, ದುಗುಡ ತಗೊಳ್ಳುವಂತಹದ್ದೇನೂ ಇಲ್ಲ ಕನ್ಯಾ ರಾಶಿಯವರಿಗೆ. ಹಾಗಾಗಿ ಉತ್ತಮ ಸ್ಥಿತಿ ಇದೆ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.